ನಿಂದಿರ್ತೀನಿ, ಕೊಡೋಕೆ ಚಾನ್ಸ್ ಇಲ್ಲ.
ಹಾ, ಎಸ್ ಬಾಸ್, ಏನ್ ಕೇಳಿ.
ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಲು ಚಿತ್ತಾಪುರಕ್ಕೆ ಬಂದಿದ್ದೀರಿ.
ಹ್ಮ್.
ಅದಕ್ಕೂ ಮುಂಚೆ ಗುಲ್ಬರ್ಗಾದಾಗ ಪ್ರೆಸ್ ಮೀಟ್ ಮಾಡೋ ಸಂದರ್ಭದಾಗ ಪ್ರಿಯಾಂಕ್ ಖರ್ಗೆ ಅವರನ್ನ ನಾಯಿ ಅಂತ ಹೋಲಿಸಿ ಮಾತಾಡಿರಂತ ಕಾಂಗ್ರೆಸ್ ಕಾರ್ಯಕರ್ತರ ಆರೋಪಿಸಿ ನಿಮ್ಮನ್ನು ಹೊರಗೆ ಹೋಗ್ಲಾರ್ದ ಇಲ್ಲಿ ಕೂಡ ಹಾಕಿ ಬಿಟ್ರ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನದ?
ಕೂಡ ಹಾಕಿಲ್ಲ ಅವರು.
2 ತಾಸು ಆಯ್ತು ಸರ್.
ಈಗ ಕೇಳಿ.
ನೀವು ಉದ್ದೇಶ ತಿರಂಗ ಯಾತ್ರ, ಅಲ್ಲಿ ಹೋಲಾರ್ದ ಇಲ್ಲೇ ಕುಂತೀರಿ, ಅದ್ರದ್ದು ಏನು?
ಇರಿ, ಕೇಳಿ ಕೇಳಿ. ಕೇಳಿ ಕೇಳಿ ಕೇಳಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಹೇಳಿದ್ರು? ಈಗ ಅಲ್ಲಿ ಹೋಗ್ಬೇಕಾಗಿತ್ತು ನಾವು. ಅವ್ರು ಗೇಟಲ್ಲಿ ನಿಂತಿದ್ದಾರೆ, ನಮ್ಮಲ್ಲಿ ಮೆನ್ನಿಲ್ಲ ಹೊರಗಡೆಯಿಂದ. ಇದರಲ್ಲಿ ಏನು ಅಪಾದನೆ ಇದೆ? ಅದಕ್ಕೆ ನಾನು ಅವರನ್ನೇನು ಪೊಲೀಸ್ನವ್ರನ್ನ ನಾನೇನು ಬ್ಲೇಮ್ ಮಾಡಲಿಲ್ಲ. ನನ್ನ ಸಮಯಕ್ಕೆ ನಾನು ಹೋಗ್ಬೇಕಾಗಿತ್ತು. ಕೇಳಿ ಕೇಳಿ ಕೇಳಿ, ಒಂದು ನಿಮಿಷ.
ಪೊಲೀಸ್ನವರಲ್ಲ ಸರ್.
ಅವರು ಮೆನ್ನಿಲ್ಲ ಸರ್, ಅಲ್ಲಿ ಏನಾದರೂ ಇದಾದರೆ ಒಂದು ಯಾಕಾಗತ್ತೆ? ಇದೇನು ಡೆಮಾಕ್ರಸಿ ಅಲ್ಲ, ಅವ್ರಿಗೂ ಹಕ್ಕಿದೆ ಏನಾದರೂ ಕೇಳಬೇಕಾದ್ರೆ. ಹೋರಾಟ ಮಾಡೋದು ಪ್ರಜಾಪ್ರಭುತ್ವ ಹಕ್ಕು. ನಾನೇನು ಹೇಳಿದ್ದೀನಿ, ನನ್ನ ಊರ ಕಡೆ ಆನೆ ಹೋಗ್ತಿದ್ರೆ ನಾಯಿಗಳೆಷ್ಟು ಬಗಳಿದ್ರೆ ಆನೆ ಎದುರ್ಕೊಳ್ತದ ಅನ್ನೋ ಮಾತನ್ನ ನಾನು ಪ್ರಶ್ನಲ್ಲಿ ಹೇಳಿದೆ. ನಿಜ ಹೇಳಿದಾಗ ಅವ್ರು ಯಾರು ಯಾರು ಅಂತಂದ್ರೆ ನಾನು 12-13 ಜನರ ಹೆಸರು ಹೇಳಿದ್ದೀನಿ. ಕೊನೆಯಲ್ಲಿ ಇಲ್ಲಿ ಹೇಳ್ತಿದ್ದೀರಲ್ಲ, ಇದು ಯಾರು ಅಂದ್ರು. ಮುಗುಮ್ಮಾಗಿದ್ದೀರ, ಆನೆ ಯಾರು ಅಂದ್ರು ಪ್ರಧಾನಮಂತ್ರಿಗಳು. ಈ ದೇಶದ ಬಗ್ಗೆ ಅವರಷ್ಟು ಇದು ಮಾಡ್ತಿದ್ರೆ ಎಲ್ಲರೂ ಅವರನ್ನು ಟೀಕೆ ಮಾಡ್ತಿದ್ದಾರಲ್ಲ, ಇದು ಸರಿ ಇಲ್ಲ ಅಂತಂತೆ. ಇಲ್ಲಿ ಯಾರು ಯಾರು ಅಂತ ಬಹಳ ಒತ್ತಾಯ ಮಾಡಿ ಹೇಳಿದ್ರು. ಅಪ್ಪ ಇಲ್ಲಿ ಯಾರು ಬಗಳ್ತಾರೆ ಅವರೇ ಅಂದೆ. ಅವ್ರು ಇನ್ನೂ ಒತ್ತಾಯ ಮಾಡಿ ಹೇಳಿದ್ರು, ಇಲ್ಲಿ ಮಾಡೋರು ಯಾರು? ಪ್ರಿಯಾಂಕ ಖರ್ಗೆ ಅವರು ಅಂತ ಹೇಳಿದೆ. ಈಗ ಪ್ರಿಯಾಂಕ ಖರ್ಗೆ ಅವರು ನನ್ನ ಚಡ್ಡಿ ಹೊರೋನವನು ಅಂತ ಹೇಳಲಿಲ್ಲ. ಯಾಕೆ ನಾವು ಯಾಕೆ ಹೋರಾಟ ಮಾಡಲಿಲ್ಲ? ನಮಗೇನಂದ್ರೆ ರಾಜಕಾರಣದಲ್ಲಿ ಇವೆಲ್ಲ ಸಣ್ಣ ಪುಟ್ಟ ಇವು ಬರ್ತಾ ಇರ್ತವೆ. ಪ್ರಧಾನಮಂತ್ರಿಗಳನ್ನ ಮಾನ್ಯ ಖರ್ಗೆಜಿ ಅವರು ಏನಂದ್ರು? ವಿಷ ಸರ್ಪ ಅಂದ್ರು, ಅವನು ಅಂತೆಲ್ಲ ಮಾತಾಡಿದ್ರು. ಮುರ್ಮುನ ಮುಖ್ಯಮಂತ್ರಿಗಳು ಅವಳು ಅಂದ್ರು. ಹೀಗೆ ಇಂಥವೆಲ್ಲ ಬಂದ್ಬಿಡ್ತಾವ ಅಪ್ಪ. ಅದು ಆಯ್ತು. ಎಲ್ಲಿ ಇರಿ ಒಂದು ಇರಿ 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 ಸಮರ್ಥನೆ ಅಂತಂದ್ರೆ ಏನು?
ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿಗೆ ಹೋಲಿಸಿ ಮಾತಾಡಿ ಸಮರ್ಥನೆ ಮಾಡ್ಕೋತೀರಿ ನೀವು.
ನಾಯಿ ನಾಯಿ ಅನ್ನೋದು, ನಾಯಿ ಅಂದ್ಬಿಟ್ರೆ ನಾನು ಗಾದೆ ಮಾತೇ ಹೊರ್ತು ಅದಕ್ಕೆ ಹೋಲಿಕೆ ಆಗಿದ ತಕ್ಷಣ ಅನ್ಕಾನ್ಸ್ಟಿಟ್ಯೂಷನಲ್ ಇದೆಯಾ ಇದು? ಅನ್ಕಾನ್ಸ್ಟಿಟ್ಯೂಷನಲ್ ಇದ್ರೆ ನಾನು ಪ್ರಿಯಾಂಕಾ ಖರ್ಗೆ ಅವರಲ್ಲಿ ಇವತ್ತೇ ಮನವಿ ಮಾಡ್ತೀನಿ, ನಾಳೆ ನನ್ನ ಮೇಲೆ ಕೇಸ್ ಹಾಕ್ತೀನಿ.
ಅಂದ್ರೆ ತಾವು ತಮ್ಮ ಹೇಳಿಕೆಗೆ ಬದ್ಧರಾಗಿರ್ತೀರಂತ.
ಅಲ್ಲ, ನಾನು ಗಾದೆ ಮಾತನ್ನು ಹೇಳಿದ್ದೀನಿ. ನೀವು ನನ್ನನ್ನು ಯಾವ ಯಾವ ರೀತಿಯಲ್ಲಿ ನಿಂದಿಸ್ತೀರೋ ನಾನು ನೋಡಿದ್ದೀನಿ, ನನ್ನನ್ನು ಯಾವ ರೀತಿ ನಿಂದಿಸಿದ್ದೆ ನೋಡಿದ್ದೀನಿ. ಇದು ನಿಂದನೆ ಅಲ್ಲ, ಒಂದು ಗಾದೆ ಮಾತನ್ನು ಹೇಳಿದ್ದೀನಿ.
ಆದ್ರಿಂದಾಗಿ ಇದರಲ್ಲಿ ಅವರಿಗೆ ಏನು ನೋವಾಗ್ಬಿಟ್ಟಿದೆ? ಗಾದೆ ಮಾತು ಹೇಳಿದ್ದೀನಿ ನಾನು, ಅದು ಹೇಳಿದ್ದೀನಿ. ನೋಡಿಪ್ಪ, ನೀವು ಸಣ್ಣವರಿದ್ದೀರಿ, ಒಬ್ಬ ಪ್ರಧಾನಮಂತ್ರಿಯನ್ನ ಟೀಕೆ ಮಾಡೋದಿದೆಯಲ್ಲ, ಇದು ಸೂಕ್ತ ಅಲ್ಲ. ನಿಮ್ಮ ತಂದೆಯವರು ವಿರೋಧ ಪಕ್ಷದ ನಾಯಕರಿದ್ದಾರೆ, ನಿಮ್ಮ ಪ್ರಶ್ನೆಗಳನ್ನೆಲ್ಲ ಅವ್ರಿಗೆ ಹೇಳಿ, ಅವರ ಮೂಲಕ ಕೇಳಿಸಿ, ಏನು ಅದರಲ್ಲಿ ತಪ್ಪೇನಿದೆ? ಇದನ್ನೆಲ್ಲ ನಾನು ಹೇಳಿದ್ದೇನೆ.
ನೀವು ಕ್ಷಮೆ ಕೇಳೋವರೆಗೂ ನಾವು ಇಲ್ಲಿ ಕದಲಾದಂತೆ ಹಠ ಹಿಡಿ ಕೂತಿದ್ದಾರೆ ಸರ್.
ನೋಡಪ್ಪ, ನಾನು ಕ್ಷಮೆ ಕೇಳುವಂಥ ತಪ್ಪೇನೂ ಮಾಡಿಲ್ಲ. ಹಾಗೇನಾದರೂ ಇದ್ರೆ ಪ್ರಿಯಾಂಕಾ ಅವರು ನಾನು ಮಾತಾಡ್ಕೊಳ್ತೀವಿ. ಪ್ರಿಯಾಂಕಾ ನನಗೇನು ದೂರ ಇಲ್ಲ, ನಾವು ಮಾತಾಡ್ಕೊಳ್ತೀವಿ. ಪ್ರಿಯಾಂಕಾ ನನಗೆ, ಅಣ್ಣ ನೀವು ನನಗೆ ಹೇಳಿರೋದು ನನಗೆ ನೋವಾಗ್ಬಿಟ್ಟಿದೆ, ತಪ್ಪಾಗ್ಬಿಟ್ಟಿದೆ, ಇಲ್ಲ ನೀವು ಆ ಮಾತನ್ನು ವಾಪಸ್ ತಗೋಬೇಕಂತಂದ್ರೆ ನಾನು ತಗೋತೀನಿ, ಅವ್ರು ಹೇಳಿ. ಆದರೆ ಈ ರೀತಿ ಯಾರನ್ನೋ ಕಳಿಸಿ ಎತ್ತು ಕಟ್ಟಿ ಅಡ್ಡಗಟ್ಟಿದ್ರೆ ನಾನು ಎದುರೋ ಮಗ ಅಲ್ಲ.
ಅಂದರೆ ಈ ಕಾರ್ಯಕರ್ತರು ಮತ್ತು ಅಭಿಮಾನಿಗಳನ್ನು ಪ್ರಿಯಾಂಕ್ ಖರ್ಗೆ ಅವರೇ ಕಳಿಸಿದಾರೆ ಅಂತ ಹೇಳ್ತಾರೆ.
ಆ ಪ್ರೇರೇಪಣೆ ಇಲ್ಲದೆ ಏನಾಗತ್ತೆ?
ಕಾರ್ಯಕರ್ತರು ಮತ್ತು ಅಭಿಮಾನಿಗಳನ್ನ ಘೇರಾವ್ ಹಾಕೋದಕ್ಕೆ.
ಪ್ರೇರೇಪಣೆ ಇಲ್ಲದೆ ಏನಾಗತ್ತೆ? ನಾನು ಹೇಳೋದಿಷ್ಟೇ, ತುಂಬಾ ಏನೋ ಮಾಡಿದ್ರೆ ನಾನು ಇಲ್ಲಿ ಇವತ್ತು ಉಳಿತೀನಿ, ನನಗೇನು ಚಿಂತೆ ಇಲ್ಲ. ನೋಡೋಣ ಯಾರ್ಯಾರು ಏನೇನು ಮಾಡ್ತಾರೆ ನೋಡೋಣ.
ತಿರಂಗ ಯಾತ್ರೆ ಬಗ್ಗೆ ಏನು ಸರ್? ಮತ್ತೆ ಅದು ತಿರಂಗ ಯಾತ್ರೆ ಬಗ್ಗೆ ನೀವು ಬಂದಿದ್ದ ಕಾರ್ಯಕ್ರಮ ಬಗ್ಗೆ ಏನಾಯ್ತು?
ಕಾರ್ಯಕರ್ತರು ಮಾಡ್ತಿರ್ತಾರೆ. ಆ ಕಾರ್ಯಕರ್ತರು ನಾನೇನು ಇದಕ್ಕೆ ಬಂದಿದ್ದೆ, ಏನೋ ಗುಲ್ಬರ್ಗಕ್ಕೆ ಬಂದಿದ್ದೆ, ನಾನು ಬರ್ತೀನಪ್ಪ ಅಂತೇಳಿ ಬಂದಿದ್ದೆ. ನನಗೇನು ಅದರಲ್ಲಿ ನಾನೇನು ಗೆಸ್ಟು ಬರಲೇಬೇಕು ಅಂತ ಏನಿರಲಿಲ್ಲ. ನಮ್ಮ ಇವರು ಪಾಟೀಲ್ರು ಅದಕ್ಕೆ ಇನ್ಚಾರ್ಜು, ಅವರು ಒಂದು ನಿಮಿಷ ಬನ್ನಿ ನೀವು ಅಂದರು, ಅದಕ್ಕೆ ಬಂದಿದ್ದೆ.
ಇಲ್ಲ, ಬಿಫೋರ್ ನಿನ್ನೆ ಪ್ರೆಸ್ ಮೀಟ್ನಾಗ ಹೇಳ್ಯಾರ ಸರ್, ಬಿಜೆಪಿ ತಾಲೂಕು ಅಧ್ಯಕ್ಷರು ನಿನ್ನೆ ನಿಮ್ಮ ಹೆಸರು ಬಹಿರಂಗ ಪಡಿಸ್ಯಾರ ಸರ್.
ಹೇಳಿದ್ರಾ? ಇರಲಿ ಇರಲಿ, ಬಂದೆ.
ಮೊನ್ನೆ ಅದು ಟಿಪಿನೂ ಬಂದಿತ್ತಲ್ಲ ಸರ್.
ಬಂದೆ ಬಂದೆ, ಅದಕ್ಕೆ ಬಂದೆ ನಾನು, ಅದಕ್ಕಾಗಿಯೇ ಬಂದೆ. ಸೊ ಅದರಿಂದಾಗಿ ಬಂದ ತಕ್ಷಣವೇ ಅವರು, ನಾವು ಒಳಗಡೆ ಇದ್ವಿ, ಅಲ್ಲೇನೋ ಕೂಗಾಕಿದ್ರು ಅಂತಂದರೆ ಇನ್ನು ಹೋಗೋದು ಬೇಡ ಅಂತೇಳಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಹೇಳಿದ ಮೇಲೆ ನಾವು ಅವರಿಗೆ ಗೌರವ ಕೊಟ್ಟು.
ಸರ್, ಈಗ ಒಟ್ಟಿನಲ್ಲಿ ಕಾರ್ಯಕರ್ತರಾಗಲಿ ಮುಖಂಡರಾಗಲಿ ನೀವು ಕ್ಷಮೆ ಯಾಚನೆ ಮಾಡುವವರೆಗೂ ಅವ್ರು ಹೋಗಲ್ಲ ಅಂತಿದ್ದಾರೆ. ಇದಕ್ಕೇನು ಹೇಳ್ತೀರಿ ತಾವು?
ನೋಡಿ, ಅವ್ರದ್ದು ನಂದು ಸಂಬಂಧ ಅಲ್ಲ, ಇದು ರಾಜಕಾರಣದಲ್ಲಿ ಆಗಿಂದಾಗಿ ಬಂದು ಹೋಗ್ತಕ್ಕಂಥ ವಿಷಯ. ನಾನೀಗ ಪ್ರಧಾನಮಂತ್ರಿಗಳನ್ನ ಯಾಕೆ ನೀವು ವಿಷ ಸರ್ಪ ಅಂದ್ರಿ, ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ ಎದ್ದೋಗಲ್ಲ ಅಂದ್ರೆ ಸರಿ ಗೊತ್ತಾ ನಂದು? ನನ್ನನ್ನು ಯಾಕೆ ಚೆಡ್ಡು ಬರೋನಂದ್ರಿ? ಒಂದು ಅಪೋಸಿಷನ್ ಲೀಡ್ರು, ಮಂತ್ರಿಗಳು 34 ಜನ ಇರ್ಬೋದು, ಅಪೋಸಿಷನ್ ಲೀಡ್ರು ಎರಡು ಸದನಗಳಿಗೆ ಒಬ್ಬೊಬ್ಬರೇ ಇರ್ತಾರೆ. ಮಾನ್ಯ ಸಿದ್ದರಾಮಯ್ಯನವರು ಬಹಳ ಸಾರಿ ಹೇಳಿದ್ದಾರೆ, I am also de facto chief minister ಅಂತ. ಮತ್ತೆ ಆ ಗೌರವ ನನಗೂ ಕೊಡ್ಬೇಕಲ್ಲ. ಸಮಸ್ಯೆ ಬರ್ತದೆ ಹೋಗ್ತದೆ, ಅದನ್ನು ಬಗೆಹರಿಸ್ಕೊಳ್ಳೋದು ಅವರು ನಾವು ಇದು ಮಾತಾಡ್ಕೊಳ್ತೀವಿ ನಾವು.
ತಿರಂಗ ಯಾತ್ರದಲ್ಲಿ ನಿಮ್ಮನ್ನು ಪಾಲ್ಗೊಳ್ಳಲಿಕ್ಕೆ ಅವಕಾಶ ಕೊಡಲಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ.
ಅವಕಾಶ ಕೊಡ್ಲಿಲ್ಲ ಅಲ್ಲಪ್ಪ, ಅದು ಇದ್ದಾಗ ನಾನು ಹೋಗಕ್ಕೆ ಹೋದೆ ಅಲ್ಲಿ. ಸೊ ನಮ್ಮ ಇನ್ಸ್ಪೆಕ್ಟರ್ ಬಂದು ನನಗೆ ಒಂದೇ ಮಾತು ಹೇಳಿದ್ರು, ಇಲ್ಲಣ್ಣ ನಮಗೆ ಸರ್ ಇಲ್ಲಿ ಏನೋ ಮೆನ್ ಕಡಿಮೆ ಇದ್ದಾರೆ, ಅದರಿಂದ ಸುಮ್ಮನೆ ಅಲ್ಲಿ ಹೋಗಿ ನಾವು ಇದು ಮಾಡ್ಕೊಳ್ಳೋದು ಬೇಡ, ಇಲ್ಲಂತಂದ್ರೆ ನಾವು ನಮ್ಮ ಗಾಡಿಯಲ್ಲಿ ಕುತ್ಕೊಳ್ಳಿ ಬರ್ತೀವಿ, ನನ್ನ ಗಾಡಿಯಲ್ಲಿ ನಾನು ಬರ್ತೀನಿ, ನಿಮ್ಮ ಗಾಡಿಯಲ್ಲಿ ಕುತ್ಕೊಳ್ಳಲ್ಲ ಅಂತ ಹೇಳಿದೆ ಅಷ್ಟೇ. ಅದರಿಂದ ಏನು, ನಾವು ಇರಲಿ ಇಲ್ಲದೆ ಇರಲಿ ದೇಶ ನಡೀತದೆ.
ಹಾಂ ತಮ್ಮ ಮಾತಾಡ್ತಾರೆ ಮಾತಾಡ್ತಾರೆ.
ತಿರಂಗ ಯಾತ್ರೆ ದೇಶಭಕ್ತರು ಮಾಡ್ತಾ ಇರ್ತಕ್ಕಂಥ ಕೆಲಸ, ದೇಶದ ಪರವಾಗಿ ಮಾಡ್ತಕ್ಕಂಥ.
ಹಾಂ, ಮಾತಾಡ್ತಾರೆ. ಒಂದು ಒಂದು.
ನಾನು ಇಲ್ದಿದ್ರು ನಡೀತದೆ, ಯಾರು ಇಲ್ದಿದ್ರು ನಡೀತದೆ. ಅದೇನು ಪಕ್ಷದ ಕಾರ್ಯಕ್ರಮ ಏನಾಗಿರ್ಲಿಲ್ಲ.
ಸರ್ ಈಗ.
ನಾನು ಯಾರ ವಿರುದ್ಧ ಮಾಡಿ ನನಗೇನಾಗಬೇಕು? ನನ್ನ ವಿರೋಧ, ನಾನು ವಿರೋಧ ಪಕ್ಷದಲ್ಲಿದ್ದೇನೆ. ಯಾವುದೇ ಚಟುವಟಿಕೆ ಆದಾಗ ಅದನ್ನು ವಿರೋಧಿಸೋದು, ತಪ್ಪಾಗಿ ಹೋದಾಗ ವಿರೋಧಿಸೋದು ನನ್ನ ಕರ್ತವ್ಯ. ನಾವೇನಾದರೂ ಮಾಡಿದಾಗ ನಮ್ಮನ್ನು ವಿರೋಧಿಸೋದು ಅವ್ರ ಕರ್ತವ್ಯ. ಇದು ಕರ್ತವ್ಯ ಇದೆಯೇ ಹೊರತು ಇದರಲ್ಲಿ ವಿರೋಧ ಏನಿಲ್ಲ. ಅವ್ರು ನನಗೂ ಹೊಸಬರಲ್ಲ, ಹಳಬರೇ. ನಾನು ಅವ್ರಿಗೂ ಹೊಸಬರಲ್ಲ, ಹಳಬರೇ. ಅದರಲ್ಲಿ ಏನಿದೆ?